ಸಾಹಸ ಸಿಂಹ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ಸರ್ಕಾರ ಪ್ರತಿಷ್ಠಿತ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಘೋಷಣೆ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಡೆದಂಥ ಸಂಪುಟ ಸಭೆಯಲ್ಲಿ ಈ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಪ್ರಶಸ್ತಿ ಕೊಡಲಾಗಿದೆ. ಕೆಲ ದಿನಗಳ ಹಿಂದೆ ಕನ್ನಡ ಚಲನಚಿತ್ರರಂಗದ ಕಲಾವಿದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿಯನ್ನು ಮಾಡಿದರು, ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಕೊಡಬೇಕು ಅಂತೇಳಿ. ಅಭಿಮಾನಿಗಳ ಒತ್ತಾಯವೂ ಇತ್ತು, ಅದಕ್ಕೆ ಈಗ ಮನ್ನಣೆ ಸಿಕ್ಕಿದೆ. ವಿಷ್ಣುವರ್ಧನ್ ಅವರೀಗ ಕರ್ನಾಟಕ ರತ್ನ ಮರಣೋತ್ತರ ಪ್ರಶಸ್ತಿ ಈಗ ಅವರಿಗೆ ನೀಡಲಾಗಿದೆ. ಇದುವರೆಗೆ ಕರ್ನಾಟಕ ರತ್ನ ಪ್ರಶಸ್ತಿಯನ್ನ ಹತ್ತು ಜನರಿಗೆ ಕರ್ನಾಟಕ ಸರ್ಕಾರ ಕೊಟ್ಟಿದೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಆರಂಭವಾದಂಥ ಈ ಪ್ರಶಸ್ತಿಯನ್ನ ಮೊಟ್ಟ ಮೊದಲ ಬಾರಿಗೆ ಅದೇ ವರ್ಷವೇ ಎಸ್ ಬಂಗಾರಪ್ಪ ಅವರು ರಾಷ್ಟ್ರಕವಿ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಕೊಟ್ಟಿದ್ದರು. ನಂತರದ ವರ್ಷಗಳಲ್ಲಿ ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ ನಿಜಲಿಂಗಪ್ಪ, ವಿಜ್ಞಾನಿ ಸಿ ಎನ್ ಆರ್ ರಾವ್, ವೈದ್ಯ ದೇವಿಪ್ರಸಾದ್ ಶೆಟ್ಟಿ, ಹಿಂದೂಸ್ತಾನಿ ವಿದ್ವಾಂಸ ಹಿಂದೂಸ್ತಾನಿ ಗಾಯಕ ಭೀಮಸೇನ್ ಜೋಶಿ, ತುಮಕೂರಿನ ಶ್ರೀ ಶಿವಕುಮಾರ ಸ್ವಾಮಿಗಳು, ಸಾಹಿತಿ ದೇ ಜವರೇಗೌಡ, ಧರ್ಮಸ್ಥಳದ ಡಿ ವೀರೇಂದ್ರ ಹೆಗ್ಗಡೆ ಹಾಗೂ ಇತ್ತೀಚೆಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪುನೀತ್ ರಾಜ್ಕುಮಾರ್ ಅವರಿಗೆ ಈ ಪ್ರಶಸ್ತಿಯನ್ನು ಕೊಡಲಾಗಿತ್ತು. ಈಗ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ರತ್ನ ಪ್ರಶಸ್ತಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ವಿಷ್ಣುವರ್ಧನ್ ಸರಿಸುಮಾರು ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ನಟಿಸಿದಂಥ ಕಲಾವಿದ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಅವರು ಬಾಲನಟರಾಗಿ ಚಿತ್ರರಂಗವನ್ನು ಪ್ರವೇಶ ಮಾಡ್ತಾರೆ. ಶಿವಶರಣೆ ನಂಬಿ ಅಕ್ಕ ಅನ್ನುವಂಥ ಸಿನಿಮಾವನ್ನು ಮಾಡ್ತಾರೆ. ನಂತರ ಐವತ್ತಾರರಲ್ಲಿ ಕೋಕಿಲವಾಣಿ ಅನ್ನುವಂಥ ಸಿನಿಮಾ ಮಾಡ್ತಾರೆ. ಎಸ್ ಎಲ್ ಭೈರಪ್ಪ ಅವರ ಕಾದಂಬರಿ ಆಧರಿಸಿದಂಥ ವಂಶವೃಕ್ಷ ಈ ಸಿನಿಮಾದಲ್ಲಿಯೂ ಸಹ ಅವರೊಂದು ಚಿಕ್ಕ ಪಾತ್ರವನ್ನು ಮಾಡ್ತಾರೆ. ಆದರೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಪುಟ್ಟಣ್ಣ ಕಣಗಾಲ್ ಅವರ ನಿರ್ದೇಶನದಲ್ಲಿ ನಡೆಸಿದಂಥ ಸಿನಿಮಾ ನಾಗರ ಹಾವು ವಿಷ್ಣುವರ್ಧನ್ ಅವರಿಗೆ ಹೆಸರು ತಂದುಕೊಡುತ್ತೆ. ಸಂಪತ್ ಕುಮಾರ್ ಆಗಿದ್ದಂಥ ಕಲಾವಿದ ವಿಷ್ಣುವರ್ಧನ್ ಆಗಿ ಒಬ್ಬ ಆಂಗ್ರಿ ಯಂಗ್ ಮ್ಯಾನ್ ಆಗಿ ಜನರ ಮುಂದೆ ನಿಲ್ತಾರೆ. ಆವತ್ತಿನಿಂದ ಕನ್ನಡಿಗರು ವಿಷ್ಣುವರ್ಧನ್ ಅವರನ್ನ ಮೆಚ್ಚಿನ ನಟನನ್ನಾಗಿ ಮಾಡಿಕೊಂಡ್ರು. ವಿಷ್ಣುವರ್ಧನ್ ಅವರು ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಮತ್ತೊಂದು ವಿಶೇಷ ಅಂದರೆ ವಿಷ್ಣುವರ್ಧನ್ ಅವರು ದೂರದರ್ಶನ ಧಾರಾವಾಹಿಯಲ್ಲೂ ಸಹ ಒಂದು ಪಾತ್ರವನ್ನು ಮಾಡಿದ್ದಾರೆ. ಶಂಕರ್ ನಾಗ್ ಅವರ ನಿರ್ದೇಶನದ ಮಾಲ್ಗುಡಿ ಡೇಸ್ ಧಾರಾವಾಹಿಯ ಒಂದು ಎಪಿಸೋಡ್ನಲ್ಲಿ ಅಭಿನಯಿಸಿದ್ದಾರೆ. ನಾಲ್ಕು ಹಿಂದಿ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆರು ತಮಿಳು ಸಿನಿಮಾ, ನಾಲ್ಕು ತೆಲುಗು ಸಿನಿಮಾ, ಮೂರು ಮಲಯಾಳಂ ಸಿನಿಮಾಗಳಲ್ಲೂ ಸಹ ಅಭಿನಯಿಸಿದ್ದಾರೆ. ಆದರೆ ಕನ್ನಡದಲ್ಲಿ ಇವರು ಏನು ಮಾತೃಭಾಷೆ, ನಮ್ಮ ಕನ್ನಡದ ಕಲಾವಿದ ವಿಷ್ಣುವರ್ಧನ್ ಇನ್ನೂರ ಇಪ್ಪತ್ತು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಒಂದು ವಿಶೇಷ ಅಂದರೆ ಕನ್ನಡ ಚಿತ್ರರಂಗದಲ್ಲಿ ದ್ವಿಪಾತ್ರ ಅಂತ ನಾವು ಹೇಳ್ತೀವಿ. ಅತಿ ಹೆಚ್ಚು ದ್ವಿಪಾತ್ರಗಳಲ್ಲಿ ಅಭಿನಯಿಸಿದಂಥ ಕಲಾವಿದ ವಿಷ್ಣುವರ್ಧನ್. ಹದಿನಾಲ್ಕು ಸಿನಿಮಾಗಳಲ್ಲಿ ವಿಷ್ಣುವರ್ಧನ್ ದ್ವಿಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಬೆಂಗಳೂರು ವಿಶ್ವವಿದ್ಯಾನಿಲಯ ಇವರಿಗೆ ಎರಡು ಸಾವಿರದ ಐದರಲ್ಲಿ ಗೌರವ ಡಾಕ್ಟರೇಟ್ ಪುರಸ್ಕಾರವನ್ನು ಕೊಟ್ಟಿತ್ತು. ಭಾರತ ಸರ್ಕಾರ ಎರಡು ಸಾವಿರದ ಹದಿಮೂರರಲ್ಲಿ ಇವರ ಗೌರವಾರ್ಥ ಅಂಚೆ ಚೀಟಿಯನ್ನು ಹೊರತಂದಿತ್ತು. ಅವರು ಅಭಿನಯಿಸಿದಂಥ ಸಿನಿಮಾಗಳು ಎಲ್ರಿಗೂ ಅಚ್ಚುಮೆಚ್ಚಿನ ಸಿನಿಮಾಗಳು. ಬಂಧನ ಆಗಿರ್ಬೋದು, ನಾಗರಹಾವು, ಸಿಂಗಾಪುರ್ನಲ್ಲಿ ರಾಜಕುಳ್ಳ, ದ್ವಾರಕೀಶ್ ಅವರ ಜೊತೆ ಮಾಡಿದಂಥ ರಾಯರು ಬಂದರು ಮಾವನ ಮನೆಗೆ, ಸಿಂಗಾಪುರ್ನಲ್ಲಿ ರಾಜಕುಳ್ಳ, ಕಳ್ಳ ಕುಳ್ಳ, ಹೀಗೆ ಹಲವು ಸಿನಿಮಾಗಳು. ಸೊಸೆ ತಂದ ಸೌಭಾಗ್ಯ, ನಾಗರ ಹೊಳೆ, ಕಿಲಾಡಿ ಕಿಟ್ಟು, ಹೀಗೆ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ ವಿಷ್ಣುವರ್ಧನ್. ಕನ್ನಡದ ಕನ್ನಡಿಗರ ಮೆಚ್ಚಿನ ಕಲಾವಿದ ವಿಷ್ಣುವರ್ಧನ್ ಮಲೆಯ ಮಾರುತ ಸಂಗೀತ ಪ್ರಧಾನ ಸಿನಿಮಾದಲ್ಲಿ ಅಭಿನಯಿಸಿದ್ದು. ಶುಭ ಮಿಲನ, ಸತ್ಯಂ ಶಿವಂ ಸುಂದರಂ, ಒಲವಿನ ಆಸರೆ, ನಮ್ಮೂರ ರಾಜ, ಹೀಗೆ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದಂಥ ಯಜಮಾನ ಸಿನಿಮಾ ಮೂಲಕ ಹೊಸ ಲುಕ್ಗೆ, ಅಂದರೆ ಒಬ್ಬ ಕಲಾವಿದನಿಗೆ ಚಾಲೆಂಜ್ ಅಂತ ಇರ್ತಕ್ಕಂಥದ್ದು ಅವರ ವಯಸ್ಸು. ಕೊನೆಯವರೆಗೂ ಸಹ ಒಬ್ಬ ಕಾಲೇಜ್ ಸ್ಟೂಡೆಂಟ್ ಆಗಿ, ಕಾಲೇಜ್ ಹೀರೋ ಆಗಿ ಆಕ್ಟ್ ಮಾಡೋಕ್ಕಾಗೋದಿಲ್ಲ. ಅಂಥ ಒಂದು ಶಿಫ್ಟ್ ಏನಿದೆ ಅದು ಎಲ್ಲ ಕಲಾವಿದರಿಗೂ ಅಸಾಧ್ಯ ಆಗುತ್ತೆ. ಆದರೆ ವಿಷ್ಣುವರ್ಧನ್ ಅದನ್ನು ತುಂಬ ಲೀಲಾಜಾಲವಾಗಿ ನಿಭಾಯಿಸಿದರು. ಯಜಮಾನ ಸಿನಿಮಾ ಮಾಡಿದ ನಂತರ ಅವರಿಗೆ ಒಂದು ಹೊಸ ಲುಕ್ ಬಂತು, ಹೊಸ ಫೇಮ್ ಬಂತು. ಕೊನೆಯ ಸಿನಿಮಾದವರೆಗೂ ಸಹ ಕನ್ನಡಿಗರ ನೆಚ್ಚಿನ ನಟ ಆಗಿದ್ದಂಥ ಕಲಾವಿದ ಆಪ್ತರಕ್ಷಕ ಅವರು ಅಭಿನಯಿಸಿದಂಥ ಕೊನೆಯ ಸಿನಿಮಾ.
ವಿಷ್ಣುವರ್ಧನ್ ಈಗ ನಮ್ಮ ಜೊತೆ ನಮ್ಮ ನಡುವೆ ಇಲ್ಲದೇ ಇರ್ಬೋದು, ಆದರೆ ಅವರು ಮಾಡಿದಂಥ ಸಿನಿಮಾಗಳು, ಕನ್ನಡ ಚಿತ್ರಗಳು ಇವತ್ತಿಗೂ ಸಹ ಜನರ ಮನದಲ್ಲಿ ಬೇರೂರಿವೆ. ಇಂತಹ ವಿಷ್ಣುವರ್ಧನ್ ಅವರಿಗೆ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಪ್ರಶಸ್ತಿಯನ್ನು ಘೋಷಣೆ ಮಾಡಿದೆ. ಇದು ಕರ್ನಾಟಕ ಸರ್ಕಾರ ಈ ಪ್ರಶಸ್ತಿಯನ್ನು ಪಡಿತಾ ಇರ್ತಕ್ಕಂಥ ಹನ್ನೊಂದನೇ ವ್ಯಕ್ತಿ ಡಾಕ್ಟರ್ ವಿಷ್ಣುವರ್ಧನ್. ಸಾಹಸ ಸಿಂಹ ವಿಷ್ಣುವರ್ಧನ್, ಮೈಸೂರು ರತ್ನ ವಿಷ್ಣುವರ್ಧನ್, ಇನ್ನು ಮುಂದೆ ಕರ್ನಾಟಕ ರತ್ನ ವಿಷ್ಣುವರ್ಧನ್.